Sir, we are blessed, we are blessed ಅಂದು ನಿಮ್ ಜೊತೆ ಮಾತಾಡಿಸ್ತಾ ಇದೀವಿ, ಮಾತಾಡ್ತಿದೀವಿ.
I am also blessed ಮಾ. ಯಾಕೆಂದರೆ ಸಾಮಾನ್ಯವಾಗಿ ಬಹುಶಃ ನೀವು ನೋಡಿದ್ರಿ, ಒಂದು ಎಪ್ಪತ್ತೈದು ಎಂಬತ್ತಾದ್ಮೇಲೆ ಒಂಥರ ಹಿರಿಯ ತವರು ವಯಸ್ಸರು ವೃದ್ಧರು ಅದು ಎಲ್ಲ ಬರ್ತದೆ.
ಹಾ ಹಾ ಹೌದು,
ಒಂದು ಸ್ವಲ್ಪ ದೂರ ಇಟ್ಬಿಟ್ಟು ಅಷ್ಟೇ ಎದುರು ಬಂದಾಗ ಅಂದ್ಬಿಟ್ಟು ಹೋಗ್ತಾರೆ. ಬಟ್ ಇವತ್ತು ನನ್ನ Srinath ನಾಗೆ ನೋಡ್ತಾ ಇರೋದು ನಿಮ್ಮಂಥ ಹುಡುಗರುಗಳು.
ಹಾ
ಇವತ್ತು ನೀವೇ ನೋಡಿದ್ರಿ, ಆ ಮಗು ಒಂದು ಮಾತಾಡ್ಸೋದನ್ನ,
ಹೌದು. ಒಬ್ಬ ಒಬ್ಬ ಮಗು ಬಂದು ಇಲ್ಲಿ ಕಿಂಗ್ಸ್ ಕ್ಲಬ್ ಅಲ್ಲಿ ಅವ್ರು ನಡ್ಕೊಂಡ್ ಬರ್ತಿರ್ಬೇಕಾರೆ ಸರ್ ಹಿಂಗಂದ ಅವನು.
ಅದು ನನಗೆ ಇನ್ಸ್ಪಿರೇಷನ್ ಅಲ್ವಾ? ಆ ಥರ ಕೊಟ್ಟೆ ಉಳಿಸಿರೋದು.
ಕರೆಕ್ಟ್.
ಅದಕ್ಕೋಸ್ಕರ ನಾನು ನಿಮ್ಮಂಥವ್ರ ಜೊತೆ ಕೂತ್ಕೊಳ್ಳೋದು ಸಂತೋಷವಾಗುತ್ತೆ ಅಂತ ಹೇಳಿದ್ದು.
ಈ ಖುಷಿ ಖುಷಿಯಾಗಿರ್ಬೇಕು ಮತ್ತೆ ಯೌವನವನ್ನ ಹಾಗೆ ಆ, ಕಾಪಾಡ್ಕೋಬೇಕು. ಇದಕ್ಕಿರುವಂತ ದೊಡ್ಡ ಗುಟ್ಟೇನು Srinath ಅವ್ರ ಹತ್ರ?
ಇದೆ ಪ್ರತಿ ಕ್ಷಣ ನಮ್ಮ ಜೀವನದಲ್ಲಿ,
ಏನು? ಹಾ ಹ್ಮ್
ಅದು ನಮ್ಮ ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ನಾವು ಓಡಾಡೋ ಜಾಗಗಳಿರ್ಬೋದು, ಏನಾದರೂ ಪ್ರತಿ ಕ್ಷಣನೂ ಈ ಕ್ಷಣ ನಾನು ಸಂತೋಷವಾಗಿರಬೇಕು ಅಂತ ಅದನ್ನು ಮನಸ್ಸು ಮಾಡಿಕೊಂಡು ಅದನ್ನು ಸಾಧಿಸ್ಬೇಕು ಅಂತ ಸಾಧ ಸಂತೋಷವಾಗಿರೋದಾದರೆ, ಒಂದು ಸಂಸಾರ ಅಂತ ನಾವು ನಡೆಸ್ತಾ ಬಂದಾಗ ಸಂಸಾರದಲ್ಲಿ ಏಳು ಬೀಳು ಆಗತ್ತೆ, ಹೆಂಡತಿ ಜೊತೆ ಜಗಳ ಆಗತ್ತೆ, ಕನ್ನ ಆಗತ್ತೆ, ಮಾತಾಡ್ತಾರೆ.
ಹ್ಮ್ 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 ಕರೆಕ್ಟು. ಆಯ್ತು.
ಆ ಓ ಓ ಅನ್ಕೊಂಡು ಅವಾಗ ಎಂಟು ದಿವಸ ಹತ್ತು ದಿವಸ ಮಾತು ಬಿಡ್ತಾರೆ.
ಹಾ
ನಮ್ಮ ಆ ಕ್ಷಣನೇ ಅಯ್ಯೋ ಹಿಂಗೆ ಅಂದ್ಬಿಡ್ತಾನಲ್ಲ ಅಂತ ಅಕ್ಷಣ ಹೋಗೋದು, ಮಾತಾಡ್ಸ್ಕೊಳ್ಳೋದು. ಪ್ರತಿ ಕ್ಷಣನೂ ಆನಂದವಾಗಿ ಅನುಭವಿಸ್ಬೇಕು ಅಂತ ನಾನು ಮನಸ್ಸು ಮಾಡ್ಕೊಂಡಿದ್ದೀನಿ. ಅದೇ ನನಗೆ ಇವತ್ತು ಖುಷಿ ಕೊಡ್ತಿರೋದು. ಆ ಖುಷಿನಲ್ಲಿ ನನಗೆ ಯಾವುದೂ ಜ್ಞಾಪಕ ಬರಲ್ಲ. ಇವತ್ತು ಈ ಕ್ಷಣ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರ್ತೀನಿ.
ಸರ್, ಹೀರೋ ಅಂದ್ರೆ ಈಗ ನಾವೆಲ್ಲ ಸಿಕ್ಸ್ ಪ್ಯಾಕು, ಮಸಲ್ಲು, ಅಥವಾ ಹೀರೋಯಿನ್ ಅಂದ್ರೆ ಝೀರೋ ಸೈಜು ಹಿಂಗಿರ್ಬೇಕು ಅಂತ. ನಿಮ್ ಕಾಲದ ನಟ ನಟಿಯರನ್ನ ಸುಮ್ಮನೆ ಕಣ್ಮುಚ್ಚಿ ಸ್ಮೃತಿ ಪಟಲದ ಮುಂದೆ ಯಾರ್ಯಾರು ಅಂತ ನೋಡ್ಕೊಂಡ್ರೆ ಕಲ್ಯಾಣ್ ಕುಮಾರ್ ಸರ್, ಉದಯ್ ಕುಮಾರ್ ಸರ್, ನೀವು, ಅಥವಾ ಹೀರೋಯಿನ್ಗಳಲ್ಲಿ ಮಂಜುಳಮ್ಮ ಅಥವಾ ಜಯಂತಿ, ಆ ಮತ್ತೆ ಸರಿತಾ, ಹೀಗೆ ಅಂದ್ರೆ ಎಲ್ಲರೂ ಆ ಥರದ್ದೆಲ್ಲ ಅವರ ದೇಹದ ಆಕೃತಿ ಹಿಂಗಿರ್ಬೇಕು ಹಿಂಗೆ ಅಂತ ನೀವ್ ಯಾರು ಯೋಚನೆನೇ ಮಾಡಿಲ್ವಾ ಸರ್?
ಜಯಂತಿ.
ಅಥವಾ ನೀವ್ ಹೆಂಗಿದ್ರು ಒಂದು ಪಾತ್ರಗಳು ಸಿಗ್ತಾ ಇತ್ತಾ ಸರ್? ಹೇಗೆ ಸರ್ ಅದು?
ಅಲ್ಲಿ ಒಬ್ಬ ಆರ್ಟಿಸ್ಟು ಅವನ ಸಿಕ್ಸ್ ಪ್ಯಾಕ್ಸ್ ಇದೆಯಾ, ಅವನು ಇದಿದೆಯಾ ಯಾರು ನೋಡ್ತಾ ಇರಲಿಲ್ಲ.
ಹಾ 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 ನೋಡ್ತಾ ಇರ್ಲಿಲ್ಲ.
ಅವನ ಮುಖದಲ್ಲಿ ಅವನು ಏನು ತೋರಿಸ್ತಾನೆ, ಏನು ಮಾಡ್ತಾನೆ, ಅವನು ಮಾತಾಡುವಾಗ ಹೇಗೆ ಡೈಲಾಗ್ ಹೇಳ್ತಾನೆ, ಅವನ ಉಚ್ಚಾರ ಹೇಗಿದೆ, ಅವನ ಕನ್ನಡ ಹೇಗೆ ಮಾತಾಡ್ತಾನೆ, ಇದು ಮುಖ್ಯ ಆಗ್ತಿತ್ತು ಹೊರತು ಸಿಕ್ಸ್ ಪ್ಯಾಕ್ಸ್ ಅಂತ ಆವಾಗಲೂ ಇದ್ದಿದ್ರೆ ನಮ್ಮ ಅಪ್ಪನ ನಾನು ಆಗ್ತಾನೆ ಇರಲಿಲ್ಲ.
ಹಾ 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 ಹ್ಮ್
ನಾನು ಚಿಕ್ಕ ಹುಡುಗ ಆಗಿರೋದ್ರಿಂದ ಬೆಣ್ಣೆ ಬಿಸ್ಕತ್ತೆ, ನಾನು ಬೆಣ್ಣೆ ಬಿಸ್ಕತ್ತೆ ದಪ್ಪನೇ, ಅದು ಆಗ್ತಾನೆ ಇರಲಿಲ್ಲ.
ಬೆಣ್ಣೆ ಬಿಸ್ಕೆಟ್ ಮತ್ತು ಬೆಳ್ಳಿಗೆ.
ಬೆಳ್ಳಿಗೆ ಅದು ಬಿಡಿ, ಅದಾಗತ್ತೆ.
ಹಾ ಹಾ
ಯಾಕೆಂದರೆ ಬೆಳಗ್ಗೆ ಇದ್ದೆ ಅಂದರೆ ಸಿನಿಮಾದಲ್ಲಿ ಮೇಕಪ್ ಆಗ್ತಿರ್ಲಿಲ್ವ ಅಂತಾರೆ, ಅದರಿಂದ ಅದಲ್ಲ.
ಹೌದು.
ಸಿಕ್ಸ್ ಪ್ಯಾಕ್ಸ್ ಎಲ್ಲ ಏನಿಲ್ಲ.
ಬಟ್ ನಿಮಗೆ ಮೇಕಪ್ ಹಾಕ್ತಿದ್ರು ತಾನೆ?
ಮೂವತ್ತ ಆರನೇ ಪಿಕ್ಚರು
ಮೂವತ್ತಾರನೇ ಸಿನಿಮಾ. ಓಕೆ.
ಅಲ್ಲಿವರೆಗೂ ಹಾಕೋತಾ ಇದ್ದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರು ಹಾಕ್ತಾ ಇರಬೇಕು.
ಹಾಂ ಹೌದು. ಹಾಂ
ಕಲರ್ ಪಿಕ್ಚರ್ ಆದರೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರು.
ಹಾಂ
ಶುಭಮಂಗಳ ಮೇಕಪ್ ಒಂದು ಸ್ವಲ್ಪ ಹಾಕಿದ್ರು.
ಹೌದು.
ಒಂದು ಅರ್ಧ ಪಿಕ್ಚರ್ ಆದಮೇಲೆ ಇಂಡೋರ್ ಶೂಟಿಂಗ್ ಆಗುವಾಗ ನನ್ನ ಗುರುಗಳೇ ಹೇಳಿದ್ರು, ನಿನಗೆ ಮೇಕಪ್ ಬೇಡ ಕಣೋ ಅಣ್ಣ, ಬೇಡ ಮಾಡಿ.
ಹಾಂ ಹಾಂ
ಯಾಕೆಂದರೆ
ಸೊ ಅಲ್ಲಿಂದ ಇಲ್ಲಿ ತನಕ ನೀವು ಮೇಕಪ್ ಟಚ್ಚೇ ಮಾಡಿಸಲ್ಲ, ಇಂಡೋರ್ನಲ್ಲಿ ಮೇಕಪ್ ಹಾಕ್ಸಲ್ಲ.
ಇಂಡೋರ್ನಲ್ಲಿ ಇಲ್ಲ, ಔಟ್ಡೋರ್ ಹೋದ್ರೆ ಆಗ್ತಿದೆ, ಯಾಕೆಂದರೆ ಸನ್ ಬರ್ನ್ ಆಗುತ್ತೆ ಅನ್ನೋದು.
ಹಾಂ ಕರೆಕ್ಟ್ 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 ಹೌದು.
ಸೊ ಅಲ್ಲಿ ಆಗ್ತಾಯಿದ್ವಿ.
ಸೊ ಅಲ್ಲಿಂದ ಇಲ್ಲಿ ತನಕ ಅಂದ್ರೆ Srinath ಸರ್ ಆಕ್ಟ್ ಮಾಡುವಂತ ಶುಭಮಂಗಳದ ಅರ್ಧದಿಂದ ಇಲ್ಲಿಯ ತನಕ ಏನ್ ಆಕ್ಟ್ ಮಾಡಿದ್ದಾರೆ, ಇಂಡೋರ್ ಶೂಟಿಂಗ್ ನಲ್ಲಿ ಅವ್ರು ಮೇಕಪ್ ಹಾಕಲ್ಲ.
ಆದರೆ ಬಣ್ಣದ ಬದುಕು ಅಂತ ಹೆಸರುಬಿಟ್ಟು ಇವನೇನು ಅದಕ್ಕೆ ದ್ರೋಹ ಮಾಡ್ದ ಅಂತಲ್ಲ, ಹೋಗಿ ಮೇಕಪ್ ರೂಮಲ್ಲಿ ಒಂದು ಬಟ್ಟೆ ಇಡಿಸ್ಕೊಳ್ಳೋದೆ ಬಟ್ಟೆ ಇಡಿಸ್ಕೊಳ್ಳೋದೆ.
ಹಾ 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 ಓಕೆ ಹಾ ಓಕೆ ಕರೆಕ್ಟ್.
ಯಾಕೆಂದರೆ ಮೇಕಪ್ ನಾವು ಅದಕ್ಕೆ ನಮಸ್ಕಾರ ಮಾಡಲೇಬೇಕು. ಮ ಇರಿಸ್ಕೊತಿದ್ದೆ, ಆರಾಮಾಗಿ ಹೋಗ್ತಾಯಿದ್ದೆ. ಅಲ್ಲಿಂದ ಬಂದಿದ್ದದು. ಸೊ ನಮಗೆ ಆವಾಗ ಸಿಕ್ಸ್ ಪ್ಯಾಕ್ಸ್ ಅಂತ ಏನೂ ಇರಲಿಲ್ಲ. ಆರ್ಟಿಸ್ಟ್ ಆಗಬೇಕು, ಮಾಡಬೇಕು ಅಂತ. ಹೌದು ಹೌದು.
ಹೆಣ್ಮಕ್ಳಿಗೂ ಆಗೈತು.
ಈಗ ಮೊನ್ನೆ ಆ ಕಾಲದಿಂದ ಈ ಕಾಲಕ್ಕೆ ಬಂದ್ಬಿಟ್ಟಿರ್ತೀನಿ.
ಹ್ಮ್ ಹಾಂ ಸರ್.
Filmfare life time achievement award ಬಂತಲ್ಲ, ಹೋದೆ ಬ ಹೈದರಾಬಾದಲ್ಲಿ ತೊಗೊಂಡೆ.
ಹಾಂ ಕರೆಕ್ಟ್ ಹೌದು ನಿಮಗೆ. ಹಾಂ
ಮೊದಲೊಂದು ಫಿಲ್ಮ್ ಫೇರ್ ಅವಾರ್ಡು ಬೆಸಿಗೆ ಚಿತ್ರಕ್ಕೆ ನನಗೆ ಬಂದಿದೆ, ಬೆಸ್ಟ್ ಆ್ಯಕ್ಟರ್ ಅವಾರ್ಡ್.
ಕರೆಕ್ಟು.
ಅದು ತೊಗೊಂಬಂದಿದ್ದೆ. ಸೊ ಬೆ ಹೇಗೆ ಅವೆಲ್ಲ ಅವಾರ್ಡೆಲ್ಲ ಗೊತ್ತಿರುತ್ತೆ.
ಹ್ಞೂ
ಇವಾಗ ಬೆ ಲೈಫ್ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ಗೆ ಹೋದೆ.
ಹ್ಞೂ
ಅಲ್ಲ ಆಲ್ ಅಲ್ಲೆಲ್ಲ ಮಾಡಿ ಹಿಂಗೆ ಅವಾರ್ಡ್ ಕೊಟ್ಟರು.
ಹ್ಞೂ
ಹಿಂಗೆ ಇಟ್ಕೊಂಡೆ, ಅದು ನೋಡಿದೆ, ಭಾರ ಇಲ್ಲ. ಆಗ ಆವಾಗ ಕೊಟ್ಟಿದ್ದು ಐರನ್ ಇದ್ರಲ್ಲಿ ಅದೇನು ಬರುತ್ತೆ ಬಂದಲ್ಲ, ಈ ಬುಲೆಟ್ ಮಾಡ್ತಾರಲ್ಲ, ಇದು ರಿವಾಲ್ವರ್ ಮಾಡ್ತಾರಲ್ಲ, ಆ ಥರ gun metal Gun metal ಮಾಡಿದ ಭಾರ ಆಯಿತು ಅದು.
ಹಾಂ ಬ್ರಾನ್ಸು ಆ ಥರದ್ದು. ಹಾಂ ಹಾಂ ಓಕೆ. ಹಾಂ ಹಾಂ gun metal okay. ಹಾಂ
ಮೊದಲನೇ ತೊಗೊಂಡು ಹಿಂಗೆ ತೊಗೊಂಡಾಗ ಅಂತ ಹಿಂಗೆ ತೊಗೊಂಡು ಹಂಗೆ ಬಿದ್ದೋಗಿದ್ದೆ. ಇದು ಹಂಗೆ ಆಗುತ್ತೆ ಅಂದರೆ ಇದು ಬೇರೆ ಎರಡು ಬೇರೆ ಇಟ್ಕೋಬೋದಿತ್ತು. ನಾನು ಮಾತಾಡಿ ಹೇಳ್ಬಿಟ್ಟೆ,
ಹಾಂ
ಅವಾರ್ಡು ತುಂಬ ಚೆನ್ನಾಗಿದೆ, ಸಂತೋಷವಾಗಿದೆ.
ಹಾಂ ಹಾಂ ಹಾಂ
ಆಗಿನ ಕಾಲ ಈಗಿನ ಕಾಲ ಈವನ್ ಫಿಲಮ್ ಫೇರ್ನವರು ಚೆನ್ನಾಗಿ ಗಮನ ಇಟ್ಕೊಂಡಿದ್ದಾರೆ, ಭಾಳ ಸಂತೋಷ ಆಯಿತು.
ಹಾಂ
ಆಗಿನ ಕಾಲದಲ್ಲಿ ಈ ಬ್ಲ್ಯಾಕ್ ಲೇಡಿ ಹೇಗಿರ್ತಾ ಇದ್ಲು ಅಂದರೆ ನಮ್ಮ ಹೀರೋಯಿನ್ಗಳ ಥರ ಎಲ್ಲ ತುಂಬ ತುಂಬ್ಕೊಂಡು ದಡ್ಡ ದಣ್ಣಗಿರೋ ಅದೇ ಥರ ಇತ್ತು.
ಹ್ಞೂ
ಈಗೆಲ್ಲ ಝೀರೋ ಟೈಪ್ ಇರುತ್ತೆ, ಝೀರೋ ಬೈ ಹೇಗೆ ಅಂತಾರೆ, ಅದೇ ಅದು ಹಾಗೆ ಆಗಿದೆ.
ಹಾಂ ಹಾಂ
ಅಂದರೆ ಅವರು ಫಿಲ್ಮ್ ಫೇರ್ ಎಡಿಟಲ್ಲಿ ಕೂತಿದ್ರು.
ಹ್ಞೂ
ನಾವು ತೊಗೊಂಡು ವಾಪಸ್ ಬಂದಮೇಲೆ ಸರ್ ಅವರು, no it's okay, I am sorry I ಹೇಳ್ಬಿಟ್ಟೆ, ನೀವು ಹೇಳಿದ್ ಚೆನ್ನಾಗಿ ಸರ್, ಆಗಿನಿಂದ ಇದು ಆಗಿದೆ. ಆವಾಗ ಬರೀ ಒಂದು ಎಂಟು ಜನಕ್ಕೆ ನಾವು ಕೊಡ್ತಾ ಇದ್ದಿದ್ದು, best actor, best actress, best director, best producer ಅಷ್ಟೇ ಕೊಡ್ತಿದ್ದು. ಆಮೇಲೆ ಒಂದು ಎರಡು ಮೂರು ಸೇರ್ತು. ಇವಾಗ ಒಂದು ಒಟ್ಟು ನಲ್ವತ್ತು ಐವತ್ತಾಗುತ್ತೆ ಸರ್. ಸೊ ಅದನ್ನು ಮಾಡೋದ್ರಲ್ಲಿ ಸ್ವಲ್ಪ ಅಂದ್ರೆ ಎಸ್ I agree. So ಆ ಕಾಲ ಈ ಕಾಲ ಹಾಗೆ ಇತ್ತು. ಸೊ ಸಿಕ್ಸ್ ಪ್ಯಾಕ್ಸ್ ಅಲ್ಲ, ನೀ ಏನು ಕೊಟ್ಟರು ಮಾಡಬೇಕು. ಅದಕ್ಕೆ ಅಲ್ಲಿ ಆವಾಗ ನನಗೆ ಯಾವ ಮಾತು ಬರುತ್ತೆ, ಪುಟ್ಟಣ್ಣಾಜಿ ಒಂದು ಹೇಳ್ತಾ ಇದ್ರು ನನಗೆ ಯಾವತ್ತು,
ಹ್ಞೂ ಹ್ಞೂ
ಅಣ್ಣ, ಅವರ ಅಣ್ಣ ಅಂತ ನಾನು ಕರಿತಿದ್ದಿದ್ದು, ಯಾಕೆಂದರೆ ಅವರ ಮೊದಲನೇ ಮಗುನೂ ಅಣ್ಣ ಅಂತ ಇದ್ರು ಅವರು. ಅಣ್ಣ, ನೀನು ಆ್ಯಕ್ಟ್ರ್ ಆಗಬೇಡ, ಆರ್ಟಿಸ್ಟ್ ಆಗು, ನಟ ಆಗಬೇಡ, ಕಲಾವಿದ ಆಗು.
ಹಾ ಹಾ
ಯಾಕೆಂದರೆ ಕಲಾವಿದ ಆದಾಗ ಯಾವುದೇ ರೋಲ್ ಕೊಟ್ಟರು ಹಾಗೆ ಮಾಡಬೇಕು ಅಂತ.
ಕರೆಕ್ಟ್.
ನಟ ಅಂದಾಗ ನೀನು ಯಾವ ರೀತಿ ಹೋಗ್ತಿದ್ದೋ ಅದೇ ರೀತಿ ಆಗಬೇಕು ಅಂತ. ನಿನಗೆ ಸಿಗೋ ಪಾತ್ರ ಎಲ್ಲ ನಿನ್ನ ಥರನೇ ಮಾಡ್ಕೊಂಡು ಹೋದರೆ ಕಷ್ಟ ಆಗತ್ತಪ್ಪ. ಅದು ನಾವು ಆರ್ಟಿಸ್ಟ್ ಅನ್ನೋಕ್ಕಾಗಲ್ಲ, ನಾವು ಅನ್ನೋಕ್ಕಾಗಲ್ಲ. ಅದನ್ನು ನೀನು ಕಲಾವಿದನಾಗಬೇಕು. ಕಲಾವಿದ ಅಂದಾಗ ಯಾವುದೇ ರೋಲ್ ಕೊಟ್ಟರು ಮಾಡಬೇಕು, ಅದಕ್ಕೆ ಒಂದಾಗಬೇಕು. ನಾನು ನಟ ಆಗ್ತೀನಿ ಅಂದರೆ
ಬಟ್ ಆಯ್ಕೆಗಳಿತ್ತ ಸರ್? ಅಂದ್ರೆ ಯಾರೋ ಕಥೆ ಕೇಳ್ತಾರೆ, ಈ ಕಥೆ ಬೇಡಪ್ಪ ನಂಗೆ ಅಂತ ರಿಜೆಕ್ಟ್ ಮಾಡ್ತಿದ್ರಾ, ಅಥವಾ ಬರೋ ಕಥೆಯನ್ನು ಒಪ್ಕೋತಾ ಇದ್ರಾ? ಹೇಗಿತ್ತು ಸರ್ ಅವಕಾಶಗಳಾಗ?
ಅವಕಾಶಗಳು ಅವಾಗ ನಮಗೆ ಸಿನಿಮಾಗಳು ಬರಬೇಕಾಗಿತ್ತು.
ಹ್ಮ್ ಹ್ಮ್
ಅಂತ ಬರ್ತಾ ಇದ್ದಿದ್ದ ಸಿನಿಮಾಗಳು ಬೇಡ ಅನ್ನೋಂಥದ್ದು ಏನಿರಲಿಲ್ಲ.
ಇರ್ಲಿಲ್ಲ.
ಯಾಕೆಂದ್ರೆ ನಮ್ಮ ಕಾಲದಲ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತಾನೆ ಪ್ರತಿಯೊಬ್ಬರಿಗೂ ಮನಸ್ಸಲ್ಲಿ ಮುಖ್ಯ ಆಗ್ತಾ ಇದ್ದು ಒಂದು ಸಂಸಾರ ಕೂತ್ಕೊಂಡು ಸಿನಿಮಾ ನೋಡ್ಬೇಕಾದ್ರೆ ಹೇಗೆ ಮಾಡಬೇಕು ಅಂತ
ಹ್ಮ್ ಒಂದು ಸಾಮಾಜಿಕ ಸಿನಿಮಾ, ಕೌಟುಂಬಿಕ ಸಿನಿಮಾ.
ಅದಿರೋದು ಅದಿರೋದು ಸೊ ಅದರಲ್ಲಿ ರಿಜೆಕ್ಟ್ ಮಾಡುವಂಥದ್ದು ಏನು ಇರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನನ್ನ ನೂರ ತೊಂಬತ್ತೆಂಟು ಸಿನಿಮಾ ಹೀರೋ, ಆಮೇಲೆ ಅಪ್ಪನ ಪಾರ್ಟಿ ಸೇರಿ ಹತ್ತತ್ರ ನಾನ್ನೂರು ಬರ್ತಾ ಇದೆ.
ಹ್ಮ್ ಹಾ ಓಕೆ.
ನಾನು ಬೇಡ ಅಂತ ಡಿಸೈಡ್ ಮಾಡಿ ಮಾಡಿರೋದು ಹತ್ತತ್ರ ನಾನ್ನೂರು ಪಿಕ್ಚರಲ್ಲಿ ಒಂದು ಆರೋ ಏಳೋ ಇರ್ಬೋದು ಅಷ್ಟೆ.
ಹಾ ಅಯ್ಯೋ,
ಯಾಕೆಂದರೆ ನನಗೆ ಹೇಳಿದ್ದೇನು, ಕಲಾವಿದ ಆಗು ಅಂತ. ಕಲಾವಿದ ಆಗಾಗ ಕತೆ ನಾನು ಹೇಳ್ತಾ ಇದಲ್ಲ, ಕಥೆಯಲ್ಲಿ ಏನಿದೆ ಅಂತ ತೊಗೊಂಡು ನಾನು ಹೆಂಗೆ ಮಾಡ್ಬೋದು, ಹೇಗೆ ಮಾಡಿಸ್ತಾರೆ ನನ್ನ ಕೈಲಿ, ಇದನ್ನ ಇದೆ. ಸೊ ನಾವು ಕೆಲಸ ಬೇಡ ಅಂದ್ಕೊಂಡಿದ್ದು ಸಕ್ಸಸ್ ಆಗಿರೋದು ಬೇಕಾದಷ್ಟು ಚೆನ್ನಾಗಿದೆ.
ಹೌದು.
ನಾವು ಆ್ಯಕ್ಟ್ ಮಾಡುವಾಗಲೇ ಅನ್ಕೋತೀವಿ,
ಹ್ಮ್ ಈ ಫಿಲಮ್ ಸಕ್ಸಸ್ ಆಗುತ್ತೆ.
ನಾವು ಅನ್ಕೋತೀವಿ ನಾವು.
ಓಕೆ,
ಇವಾಗ ಅನಿರೀಕ್ಷಿತ ಬಂತು ನನಗೆ.
ಹೌದು,
ಅದೇ ಟೈಮ್ಗೆ ರಂಗಮಲ ರಹಸ್ಯ ಅಂತ ಒಂದು ಬಂತು.
ಕರೆಕ್ಟ್, ಹೌದೌದು.
ರಂಗಮಾಲ ರಹಸ್ಯ ನನಗೆ ಅದನ್ನು ಇವನ್ನ ಹೀರೋ ಆಗಿ ಹಾಕಿ ಅಂತ ಹೇಳಿದ್ದು ವೀರಾಸ್ವಾಮಿಯವರು, ಈಶ್ವರಿ ಪಿಕ್ಚರ್ಸ್ ವೀರಾಸ್ವಾಮಿಯವರು.
ಹ್ಮ್ ಎನ್ ವೀರಸ್ವಾಮಿ
ಅನಿರೀಕ್ಷಿತ ಕೃಷ್ಣಮೂರ್ತಿ ಪುರಾಣಿಕರು, ನಾವೆಲ್ಲೂ ಕಲ್ಪನಾ ಎಲ್ಲ ಇದ್ದಾರೆ ಇದು.
ಕಾದಂಬರಿ, ಹೌದು. ಹಾ
ಆ್ಯಂಡ್ ಎಲ್ಲೋ ಒಂದು ಕಡೆ ನಾವು ನಾಟಕದಿಂದ ಬಂದವರಲ್ವ, ನನಗೆ ಆ ನಾಟಕದಲ್ಲಿ ಆ ಕತೆ ರಂಗಮಾಲ ರಹಸ್ಯ actual it's an action movie, ಅದು ಚೆನ್ನಾಗಿತ್ತು. ಸೊ ಮಾಡ್ತಾ ಹೋಗ್ತಾಯಿದ್ರು. ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ರಂಗಮಾಲ ರಹಸ್ಯಗೂ ಡೇಟ್ ಬೇಕಾಯಿತು, ಅನಿರೀಕ್ಷಿತಗೂ ಡೇಟ್ ಬೇಕಾಯಿತು.
ಹ್ಮ್
ಅನಿರೀಕ್ಷಿತ ಕೊಟ್ಬಿಟ್ಟಿದ್ದೀನಿ, ರಂಗಮಾಲ ರಹಸ್ಯಕ್ಕೆ ಡೇಟ್ ಬೇಕು ಎರಡು ದಿವಸ. ವೀರಾಸ್ವಾಮಿ ಅವ್ರು ಕೇಳಿದ್ರು, ಅಣ್ಣ ಅದು ಡೇಟ್ ಬೇಕಂತಲ್ಲ, ಅದು ಯಾವುದೋ ಇದೆ ಸ್ವಲ್ಪ ಅಡ್ಜಸ್ಟ್ ಮಾಡುವ ಅಂದರು. ಇಲ್ಲ, ಅದು ಕಲ್ಪನಾ ಅವರು ಅನಿರೀಕ್ಷಿತ ಅದಕ್ಕೆ ಕೊಟ್ಬಿಟ್ಟಿದ್ದೀನಿ, ಅದು ಕ್ಲೈಮ್ಯಾಕ್ಸ್ ಆಗ್ತದೆ, ಕೇಳು ಅವ್ರನ್ನ ಕೇಳು, ಇದು ಪಾಪ ಅವ್ರು ಅಲ್ಲಿಂದ ಬಂದಿದ್ದಾರೆ, ನೀನು ಮಾಡ್ಕೋಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಆಗಲ್ವಾ? ಹ್ಞೂ ಸರಿ. ಅಲ್ಲೇ ನನ್ನೆದುರಿಗೆ ಅವ್ರಿಗೆ ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅವ್ರು ರಿಲೀಸ್ ಏನೋ ಮಾತಾಡ್ತಾ ಇದ್ರಂತೆ, ಒಂದು ಸ್ವಲ್ಪ ಮುಂದಕ್ಕೆ ಹಾಕೊಳ್ಳಿ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಏನು ಪರವಾಗಿಲ್ಲ.
ಹ್ಮ್ ಅವರೇ ಹೇಳ್ಬಿಟ್ರು.
ಹಾಂ, ನಾನು ನನಗೆ ಸೆಕೆಂಡ್ ರೋಲ್ ಚೆನ್ನಾಗಿತ್ತು, ಫಸ್ಟ್ ಕ್ಲಾಸ್ ಎಮೋಷನ್, ಅದು ಆ್ಯಕ್ಷನ್, ಅದು ಮಾಸ್, ಇದು ಕ್ಲಾಸ್ ಅಂತ. ಮಾಸ್ ಅಂತ ಯಾವುದನ್ನು ಆ ಪಿಕ್ಚರ್ ಸಕ್ಸಸ್ ಆದಷ್ಟು ಕ್ಲಾಸ್ ಅಂದ್ಕೊಂಡಿದ್ದಷ್ಟು ಆಗಲಿಲ್ಲ.
ಹಾ
ಆಗಲೇ ನನಗೆ ಗೊತ್ತಾಯಿತು ಯಾವುದನ್ನು ರಿಜೆಕ್ಟ್ ಮಾಡಬಾರ್ದು, ಯಾವುದನ್ನು ಇದು ನಮಗೆ ಅಲ್ಲ ಬರಬಾರ್ದು, ಪ್ರತಿಯೊಂದು ಪ್ರತಿಯೊಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡಬೇಕು ಅಂತ. ಅಲ್ಲಿ ನನಗೆ ಚೆನ್ನಾಗಿ ಜ್ಞಾಪಕ ಬರೋದು ಬಾಲಣ್ಣ.
ಬಾಲಣ್ಣ ಹ್ಮ್ ಹಾ
ಅಪರಾಧಿ ಅನ್ನೋ ಒಂದು ಸಿನಿಮಾದಲ್ಲಿ ಅವ್ರ ವಿಲನು, ನಾ ಹೀರೋ. ಅದೊಂದು ಸೆಟ್ ಹಾಕಿದ್ರು ಚಾಮುಂಡೇಶ್ವರಿ ಸ್ಟುಡಿಯೋಲಿ, ಒಂಥರ ಈ ಲೈಟ್ ಹೌಸ್ ಥರ ಹಾಕಿರ್ಬೇಕು.
ಹ್ಮ್ ಹ್ಮ್ ಹಾ
ಸೊ ಅಟ್ಟಿಸ್ಕೊಂಡು ಹೋಗ್ತೀನಿ, ನಾವು ಓಡ್ತಾ ಓಡ್ತಾ ಇದು ಮಾಡ್ಕೊಂಡು ಹಾಕೋಬೇಕು ಅಂತ.
ಹ್ಮ್
ಸೆಟ್ಟಲ್ಲಿ ನಾವು ಹಾಕೋದು ಇಷ್ಟೇ ತಾನೇ.
ಹೌದು,
ಈ ಕ್ಯಾಮ್ರಾ ಈ ಥರ ಬಂದಾಗ ಎರಡನೇ ಫ್ಲೋರು, ಆ ಕ್ಯಾಮ್ರಾ ಅಲ್ಲಿ ಹೋದಾಗ ಮೂರನೇ ಫ್ಲೋರು, ಈ ಥರ.
ಕರೆಕ್ಟ್.
ಸೊ ಇವ್ರು ಹಿಂಗೆ ಹೋಗ್ತಾರೆ, ಅಲ್ಲಿಂದ ನಾವು ಹೋಗ್ತಾ ಬರಬೇಕು. ಶಾರ್ಟ್ ಒಂದು ಬಾಲಣ್ಣ ಹಿಂಗೆ ಓಡೋದ್ರು, ಆಮೇಲೆ ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ನಾನು ನಾನು ಎಂಟಾದೆ ನಾವೊಂದು ಕರೆಕ್ಟ್ ಆದರೂ ಕ್ಯಾಮ್ರಾ ಬದಲಾಯಿಸ್ಬೇಕಲ್ಲ. ಬಾಲಣ್ಣ ಇದ್ರು, ಅಷ್ಟೊತ್ತಿಗೆ ಅಲ್ಲಿ ಪರಿಚಯ ಆಯಿತು. ಆಮೇಲೆ ಆಮೇಲೆ ಬಾಲಣ್ಣ ಅಂದೆ, ಆಮೇಲೆ ಏ ಬಾಲಣ್ಣ ಏನಾಯಿತು ಅಂದೆ.
ಅಯ್ಯೋ,
ಏನು ಬಾಲಣ್ಣ ಅಂದೆ, ಏನು ಬಾಲಣ್ಣ ಅಂದೆ, ಏನು ಮಾಡಿದೆ ಇವಾಗ ನೀನು? ಏನು ಏನು ಮಾಡಿದೆ ಇವಾಗ ಶಾರ್ಟ್ಲಿ? ಹಾಂ, ನೀವು ಓಡೋದ್ರಿ, ನಾನು ಓಡ್ ಬಂದೆ ಅಷ್ಟೇನಾ ಹೀರೋ, ಅಷ್ಟೇನಾ? ನೀವು ನಾವು ಓಡ್ ಬಂದ ಹೋದ್ಮೇಲೆ ನೀವು ಬಂದ ತಕ್ಷಣ ಅಲ್ಲಿ ಇಲ್ಲಿ ಸ್ವಲ್ಪ ನೋಡ್ಬೇಕಾಗಿತ್ತ ಇಲ್ವೋ? ಸುಮ್ಮನೆ ಹೀರೋ ಅಲ್ಲಿ ಹೋಗಿದ್ದೀನಿ ನಂಗೆ ಗೊತ್ತು, ನೀನು ನೋಡಿದ್ಯಲ್ಲ ನಾನು ಹೋಗಿರೋದು, ಅದಕ್ಕೆ ನಾನು ಹಿಂದೆ ಬಂದ್ಬಿಡೋದಾ? ಒಂದು ನಿಮಿಷ why are ಸ್ವಾಮಿ ಅವರು, ಅಪ್ಪ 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 ಅಂದೆ. ಏನು ಇನ್ನೊಂದು ಟೇಕ್ ತೊಗೊಂಬಿಡಿಯಪ್ಪ, ಇನ್ನೊಂದು ಟೇಕ್ ತೊಗೊಂಡು. ಏ ಸರಿಯಾಗಿತ್ತು ಅಂತ. ಇಲ್ಲ ಒಂದು ಟೇಕ್ ತೊಗೊಂಬಿಡಿಯಪ್ಪ ಪ್ಲೀಸ್ ಅಂದೆ. ಮಧು ಕ್ಯಾಮ್ರಾ ಅವ್ರು ಅಲ್ಲಿ ವಾಪಸ್ ತರಿಸಿದ್ರು. ಅವ್ರು ನೋಡಿದ್ರು ಬಾಲಣ್ಣ ಅಂದಿದ್ದು, ತಿರ್ಗಾಯ್ತು
ಲಿಟ್ರಲಿ ಉಗ್ದಿದ್ದ ಅದು, ಬೈದಿದ್ದದು.
ಬ್ಯಾಂಕ್ ತಿರ್ಗಾ ಅವ್ರು ಓಡಿದ್ರು ಬಾಲಣ್ಣ.
ಹಾ ಹ್ಮ್
ನೆಕ್ಸ್ಟ್ ನಾವು ಹೋದೆ, ಶಾರ್ಟ್ ಕಟ್ ಅಂತ ತಕ್ಷಣ ಹೀಗೆ ಮಾಡೋ ಮುಂಡಿದೆ ಬದುಕಬೇಕು, ಸುಮ್ಮನೆ ಹೀರೋ ಅಂತ ಬರಬೇಡ್ವೋ ಬರಬೇಡ್ವೋ ಅಂದರು. ಅಷ್ಟೇ ಇಟ್ಕೊಳ್ಳಿ. ಈ ಥರ ಎಲ್ಲ ಹೇಳ್ಕೊಟ್ಟಿರೋದು. ಅಲ್ಲಿಗೆ ಏನು ಮಾಡಬೇಕು ಒಬ್ಬ ಆರ್ಟಿಸ್ಟ್ ಅಂದವರು ನಾವು ಅಂದ್ಕೊಳ್ಳೇಬೇಕು. ಯಾಕೆಂದರೆ ನಮಗೆ ಒಬ್ಬ ಲೈಟ್ ಬಾಯೋ ಅಥವಾ ಕಾಫಿ ಕೊಡೋಕೆ ಬರೋ ಬಾ ಸ್ಪಾಟ್ ಬಾಯೋ ಅವ್ರು ಹಂಗೆ ನೋಡ್ತಾ ಇದ್ದಾಗ ಅವ್ರು ಅವ್ರು ಒಂಚೂರು ಏನಾದ್ರು ಐಡಿಯಾ ಕೊಟ್ಟರೆ ತೊಗೊಳ್ಳೇಬೇಕು ನಾವು.
ಹಾ ಹ್ಮ್ ಹಾ.
ಏ ನನ್ನ ಮಗ ಏನು ಹೇಳೋದು.